ಅನೇಕ ಅದ್ಭುತಗಳು ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬರುತ್ತಲೇ ಇದೆ. ಇದೆಲ್ಲ ಹೇಗೆ ಸಾಧ್ಯ ಎಂಬುದು ಈ ತನಕ ಯಾರಿಗೂ ಕಂಡುಹಿಡಿಯೋದಕ್ಕೆ ಸಾಧ್ಯವಾಗಲೇ ಇಲ್ಲ. ಇದುವೇ ಜೀವರಾಶಿಗಳ ಪ್ರಾಣರಕ್ಷಕನು, ಸರಳ ಪೂಜೆ ಹಾಗೂ ಭಕ್ತಿಗೆ ಒಲಿಯುವವನು, ತನ್ನದೇ ಆದ ವಿಶಿಷ್ಟ ಹಿನ್ನೆಲೆ ಹಾಗೂ ಪುರಾಣ ಇತಿಹಾಸವನ್ನ ಹೊಂದಿರುವ ಮುಕ್ಕಣ್ಣನಾದ ಶಿವನ ಪಶುಪತಿನಾಥ ದೇವಾಲಯ. ಇದು ನೇಪಾಳದ ಕಠ್ಮಂಡುವಿನ ಭಾಗವತಿ ನದಿಯ ದಡದಲ್ಲಿದೆ. ಈ ದೇವಾಲಯದಲ್ಲಿ ಒಂದು ಅಖಂಡ ಜ್ಯೋತಿ ಹಲವಾರು ವರ್ಷಗಳಿಂದ ಆರಿ ಹೋಗದೆ ಬೆಳಗುತ್ತಲೇ ಇದೆ. ಜೊತೆಗೆ ಈ ದೇವಾಲಯದಲ್ಲಿ ಒಂದು ನಂದಿ ವಿಗ್ರಹ ಇದೆ. ಈ ವಿಗ್ರಹ ಯಾವಾಗಲೂ ಗರ್ಭಗುಡಿಯಲ್ಲಿರುವ ಶಿವನತ್ತ ಮುಖ ಮಾಡಿ ಧ್ಯಾನಿಸುತ್ತಿರುತ್ತದೆ. ಅಷ್ಟೇ ಅಲ್ಲದೆ ಈ ವಿಗ್ರಹದ ಕಣ್ಣಲ್ಲಿ ಶಿವನ ಪ್ರತಿಬಿಂಬವು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇದರೊಂದಿಗೆ ವಿಶೇಷವಾದ ಸಂಗತಿ ಏನಂದ್ರೆ, ಪ್ರಕೃತಿ ವಿಕೋಪಗಳು ಎದುರಾಗಿ ಈ ದೇವಾಲಯದ ಆಸುಪಾಸು ಹಾನಿಗೊಳಗಾದರೂ ಈ ದೇವಾಲಯ ಮಾತ್ರ ಕಿಂಚಿತ್ತೂ ಅಲುಗಾಡದೆ ಹಲವಾರು ವರ್ಷಗಳಿಂದ ಹಾಗೆ ತಟಸ್ಥವಾಗಿ ನಿಂತಿದೆ. ಇವೆಲ್ಲ ಹೇಗೆ ಸಾಧ್ಯ ಎಂಬುದು ಇದುವರೆಗೂ ವಿಜ್ಞಾನಿಗಳು ಕೂಡ ಕಂಡು ಹಿಡಿಯಲಾಗದೆ ಕಂಗಾಲಾಗಿರೋದು ಸಹ ಸತ್ಯ. ಮತ್ತೊಂದು ವಿಶೇಷ ಏನಂದ್ರೆ, ಈ ದೇವಾಲಯದ ಗರ್ಭಗುಡಿಯೊಳಗೆ ನಾಲ್ಕು ಮಂದಿ ಅರ್ಚಕರು ಮಾತ್ರ ಪ್ರವೇಶವನ್ನ ಪಡೆದಿರ್ತಾರೆ. ಸಾಮಾನ್ಯ ಜನರಿಗೆ ಈ ಗರ್ಭಗುಡಿಯ ಒಳಗೆ ಪ್ರವೇಶ ನಿರ್ಬಂಧವಾಗಿರುತ್ತದೆ. ಈ ನಾಲ್ಕು ಮಂದಿ ಅರ್ಚಕರಿಗೆ ಮಾತ್ರ ಈ ಗರ್ಭಗುಡಿಯ ಒಳ ಪ್ರವೇಶವನ್ನ ಯಾಕೆ ನೀಡಿರ್ತಾರೆ? ಈ ದೇವಾಲಯದ ಶಿವಲಿಂಗವನ್ನ ದರ್ಶನ ಮಾಡಿದವರಿಗೆ ಅವರ ಮರಣದ ನಂತರ ಮೋಕ್ಷವು ಪ್ರಾಪ್ತಿಯಾಗುವುದು ಎಂದು ಪುರಾಣಗಳು ಹೇಳುತ್ತವೆ. ಹಾಗಾದರೆ ಇದರ ಹಿಂದಿನ ಕಾರಣವೇನು? ಈ ಎಲ್ಲ ರಹಸ್ಯಗಳ ಬಗ್ಗೆ ಮೊದಲೇದಾಗಿ ಈ ದೇವಾಲಯವು ಹೇಗೆ ನಿರ್ಮಾಣಗೊಂಡಿತು ಎಂಬುದನ್ನು ಗಮನಿಸೋಣ. ಈ ದೇವಾಲಯವನ್ನ ಯಾರು ನಿರ್ಮಿಸಿದ್ರು ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ನಿಖರವಾದ ಯಾವುದೇ ದಾಖಲೆಗಳಿಲ್ಲ. ಆದರೆ ಇದಕ್ಕೆ ಸಂಬಂಧಿಸಿದಂತೆ ಅನೇಕ ಪೌರಾಣಿಕ ಕಥೆಗಳು ನಮಗೆ ಕಾಣಸಿಗುತ್ತದೆ. ಇದರಲ್ಲಿ ಒಂದು ಕತೆ ಬಹಳ ಆಸಕ್ತಿಕರವಾಗಿದೆ. ಈ ಕಥೆಯು ನಮ್ಮ ಮನಸ್ಸಿನಲ್ಲಿ ಶಿವಭಕ್ತಿಯನ್ನ, ಪ್ರಶಾಂತತೆಯನ್ನ ಹಾಗೂ ತನ್ಮತೆಯನ್ನ ಮೂಡಿಸುತ್ತದೆ. ಈ ಕಥೆಯ ಪ್ರಕಾರ ಒಂದು ಬಾರಿ ಶಿವ ಹಾಗೂ ಪಾರ್ವತಿಯರು ಕಾಠ್ಮಾಂಡು ಕಣಿವೆಯಲ್ಲಿ ಪ್ರಯಾಣಿಸುತ್ತಿರುವಾಗ ಭಾಗಮತಿ ನದಿಯ ತಟದಲ್ಲಿ ವಿಶ್ರಾಂತಿಯನ್ನ ಪಡಿತಾರೆ. ಅಲ್ಲಿರುವ ಸುತ್ತಮುತ್ತಲಿನ ಪ್ರದೇಶ ಹಾಗೂ ಪ್ರಕೃತಿ ಸೌಂದರ್ಯವನ್ನ ಮೆಚ್ಚಿದ ಶಿವ ಪಾರ್ವತಿಯರು ಒಂದು ಜಿಂಕೆಯ ರೂಪಕ್ಕೆ ತಮ್ಮನ್ನು ತಾವು ಬದಲಾಯಿಸಿಕೊಳ್ಳುತ್ತಾರೆ. ಜಿಂಕೆಯ ರೂಪಕ್ಕೆ ಬದಲಾದ ಶಿವ ಪಾರ್ವತಿಯರು ಕಾಠ್ಮಾಂಡು ಕಾಡಿನ ಒಳಗೆ ಕಾಲಿಟ್ಟರು. ಪುರಾಣದ ಪ್ರಕಾರ ಶಿವನು ಜಿಂಕೆಯಾಗಿ ಕಾಲಿಟ್ಟ ಎಲ್ಲಾ ಪ್ರದೇಶಗಳನ್ನ ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗುತ್ತದೆ. ಹೀಗೆ ಜಿಂಕೆಯ ರೂಪವನ್ನ ಪಡೆದ ಶಿವ ಪಾರ್ವತಿಯರು ಎಷ್ಟೇ ಸಮಯವಾದರೂ ತಮ್ಮ ಕೈಲಾಸಕ್ಕೆ ಮರಳೋದಿಲ್ಲ. ಈ ವಿಷಯವನ್ನ ತಿಳಿದ ಬ್ರಹ್ಮಾದಿ ದೇವತೆಗಳು ಶಿವ ಪಾರ್ವತಿಯರು ಇರುವಲ್ಲಿಗೆ ಬಂದು ಕೈಲಾಸಕ್ಕೆ ಮರಳುವಂತೆ ಕೇಳಿಕೊಳ್ಳುತ್ತಾರೆ. ಆದರೆ ಶಿವನು ಈ ಮನವಿಯನ್ನ ನಿರಾಕರಿಸ್ತಾನೆ. ಇದರಿಂದಾಗಿ ಶಿವ ಹಾಗೂ ದೇವತೆಗಳ ನಡುವೆ ಮಾತಿಗೆ ಮಾತು ಬೆಳೆದು ಯುದ್ಧಕ್ಕೆ ಕಾರಣವಾಗುತ್ತದೆ. ಈ ಯುದ್ಧದಲ್ಲಿ ಜಿಂಕೆಯ ರೂಪದಲ್ಲಿದ್ದ ಶಿವನ ಕೊಂಬು ಮುರಿಯಲ್ಪಡುತ್ತದೆ. ಹೀಗೆ ಇಲ್ಲಿ ಬಿದ್ದ ಮುರಿದ ಕೊಂಬನ್ನ ಮುಂದೆ ಅಲ್ಲಿನ ಜನರು ಲಿಂಗವೆಂದು ಪೂಜಿಸ್ತಾರೆ. ಆದರೆ ಕಾಲಾನಂತರದಲ್ಲಿ ಆ ಕೊಂಬು ಸಮಾಧಿಯಾಗಿ ಕಳೆದು ಹೋಗುತ್ತದೆ. ಶತಮಾನಗಳ ನಂತರ ಒಬ್ಬ ಗೋಪಾಲಕನ ಹಸುವು ಪ್ರತಿದಿನ ಮಣ್ಣಿನಿಂದ ಮುಚ್ಚಿರುವ ಒಂದು ದಿಬ್ಬದ ಮೇಲೆ ಹಾಲು ಸುರಿಸಿ ಹೋಗುತ್ತಿತ್ತು. ಹಲವಾರು ವರ್ಷಗಳಿಂದಲೂ ಈ ಹಸುವು ಅಲ್ಲಿ ಬಂದು ಹಾಲನ್ನ ಸುರಿಸಿ ಹೋಗುವುದನ್ನ ಆ ಗೋಪಾಲಕನು ಗಮನಿಸ್ತಾನೆ. ಇದರಿಂದ ಕೋಪಗೊಂಡ ಆ ಗೋಪಾಲಕನು ಆ ಜಾಗದಲ್ಲಿ ಏನು ಇರಬಹುದು ಎಂದು ಹೇಳಿ ಅಗೆಯಲು ಪ್ರಾರಂಭಿಸುತ್ತಾನೆ. ಆಗ ಆತನಿಗೆ ಅಲ್ಲಿ ಒಂದು ಅಚ್ಚರಿ ಕಾದಿತ್ತು. ಹೌದು, ಆ ಗೋಪಾಲಕನಿಗೆ ಮಣ್ಣನ್ನ ಅಗೆದಾಗ ಅಲ್ಲಿ ಸುಂದರವಾದ ಹೊಳೆಯುವ ಶಿವಲಿಂಗವು ಕಾಣಸಿಗುತ್ತದೆ. ನಂತರದ ದಿನಗಳಲ್ಲಿ ಇಲ್ಲಿ ಪಶು ಪ್ರೇಮಿಗಳು ಸೇರಿ ದೇವಾಲಯವನ್ನ ನಿರ್ಮಿಸುತ್ತಾರೆ. ಜೊತೆಗೆ ಚತುರ್ಮುಖ ಶಿವಲಿಂಗವನ್ನ ಪ್ರತಿಷ್ಠಾಪಿಸುತ್ತಾರೆ. ನಿತ್ಯವೂ ಈ ಶಿವಲಿಂಗವನ್ನ ಪೂಜಿಸುತ್ತಾ ಆತನ ಪಾದದ ಅಡಿಯಲ್ಲಿ ತಮ್ಮ ಜೀವನವನ್ನ ಕಳೆಯುತ್ತಾರೆ. ಅಷ್ಟೇ ಅಲ್ಲದೆ ಪವಿತ್ರವಾದ ಈ ಶಿವಲಿಂಗವನ್ನ ನೋಡಲು ಹಾಗೂ ಜನ್ಮ ಜನ್ಮಾಂತರದಿಂದ ಹೊಂದಿರುವ ಪಾಪ ಕರ್ಮಗಳನ್ನ ತೊಳೆದುಕೊಳ್ಳಲು ಅನೇಕ ಭಕ್ತಾಭಿಮಾನಿಗಳು ಇಲ್ಲಿಗೆ ಆಗಮಿಸಲು ಪ್ರಾರಂಭಿಸುತ್ತಾರೆ ಎಂಬ ಪ್ರತೀತಿ ಇದೆ. ಈ ದೇವಾಲಯಕ್ಕೆ ಸಂಬಂಧಿಸಿದ ಇತಿಹಾಸದ ಪ್ರಕಾರ ಹಿಂದೆ ಇದ್ದ ಈ ದೇವಾಲಯದ ಕಟ್ಟಡಗಳನ್ನೆಲ್ಲ ಗೆದ್ದಲುಗಳು ತಿಂದಿದ್ದವು. ಈ ಕಾರಣಕ್ಕಾಗಿ ಹದಿನೇಳನೇ ಶತಮಾನದಲ್ಲಿ ರಾಜ ಭೂಪತೀಂದ್ರ ಮಲ್ಲ ಅವರು ಹೊಸ ಕಟ್ಟಡವನ್ನ ನಿರ್ಮಿಸ್ತಾರೆ. ನಂತರ ದೇವಾಲಯದ ಸಮೀಪದಲ್ಲಿಯೇ ಎರಡು ಅಂತಸ್ತಿನ ಅನೇಕ ದೇವಾಲಯಗಳು ನಿರ್ಮಿಸಲಾಗುತ್ತದೆ. ದೇವಾಲಯದ ಪ್ರಾಂಗಣವನ್ನ ಕೂಡ ವಿಸ್ತರಿಸ್ತಾರೆ. ಈ ಮೂಲಕ ದೇವಾಲಯವನ್ನ ಸಂರಕ್ಷಿಸ್ತಾರೆ. ಈ ರೀತಿಯಾಗಿ ಚಿಕ್ಕದಾದ ಜಾಗವನ್ನ ಹೊಂದಿದ್ದ ಈ ದೇವಾಲಯವು ಮರುನಿರ್ಮಾಣವಾದ ಬಳಿಕ ಇದು ಅನೇಕ ರೀತಿಯ ಸಾಂಸ್ಕೃತಿಕ, ಚಾರಿತ್ರಿಕ ಇತಿಹಾಸಗಳಿಗೆ ಹೆಸರುವಾಸಿಯಾಯಿತು. ನೇಪಾಳ, ಭಾರತ ದೇಶ ಹಾಗೆ ಪ್ರಪಂಚದ ಮೂಲೆ ಮೂಲೆಗಳಿಂದಲೂ ಜನರು ಈ ಪವಿತ್ರವಾದ ಶಿವಲಿಂಗವನ್ನ ದರ್ಶನ ಮಾಡಲು ಬರ್ತಾರೆ. ಏಷ್ಯಾದಲ್ಲಿ ಇರುವ ಐವತ್ತ ಒಂದು ಪ್ರಮುಖ ಶಕ್ತಿಪೀಠಗಳಲ್ಲಿ ಈ ದೇವಾಲಯವು ಒಂದಾಗಿದೆ. ಇಲ್ಲಿ ವರ್ಷ ಪೂರ್ತಿ ಶಿವನಿಗೆ ಮೀಸಲಾದ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ. ಶಿವಾಲಯಕ್ಕೆ ಮೀಸಲಾದ ವಿಶೇಷ ಹಬ್ಬಗಳಲ್ಲಿ ಮಹಾಶಿವರಾತ್ರಿಯಂದು ಏಳು ಲಕ್ಷಕ್ಕೂ ಅಧಿಕ ಭಕ್ತಾದಿಗಳು ಇಲ್ಲಿಗೆ ಆಗಮಿಸ್ತಾರೆ ಎನ್ನುವುದೇ ಒಂದು ಅದ್ಭುತ. ಈ ಪಶುಪತಿನಾಥ ದೇವಾಲಯದ ಶಿವಲಿಂಗದ ಬಗ್ಗೆ ಹೇಳೋದಾದ್ರೆ, ಈ ದೇವಾಲಯದ ಶಿವಲಿಂಗವು ಉಳಿದ ಶಿವ ದೇವಾಲಯದ ಶಿವಲಿಂಗಗಳಿಗಿಂತ ಭಿನ್ನವಾಗಿದೆ. ಈ ಶಿವಲಿಂಗವು ನಾಲ್ಕು ಮುಖಗಳನ್ನು ಹೊಂದಿದೆ. ಈ ನಾಲ್ಕು ಮುಖಗಳು ನಾಲ್ಕು ದಿಕ್ಕುಗಳನ್ನು ಸೂಚಿಸುತ್ತದೆ. ಅಷ್ಟೇ ಅಲ್ಲದೆ ಈ ಶಿವಲಿಂಗದ ಮುಖವು ಆಧ್ಯಾತ್ಮಿಕ ಮತ್ತು ದೈವಿಕ ಪ್ರತ್ಯೇಕತೆಯನ್ನ ಹೊಂದಿದೆ. ಹಾಗಾಗಿ ಈ ಲಿಂಗವನ್ನ ಮುಖಲಿಂಗ ಎಂದು ಕೂಡ ಕರೀತಾರೆ. ಅಂತೆಯೇ ಈ ಶಿವಲಿಂಗದಲ್ಲಿರುವ ಒಂದೊಂದು ಮುಖವು ಮಾನವನ ಜೀವಕ್ಕೆ ಅಗತ್ಯವಿರುವ ಒಂದೊಂದು ವಿಷಯವನ್ನ ಸೂಚಿಸುತ್ತದೆ. ಪೂರ್ವಾಭಿಮುಖವಾಗಿರುವ ಶಿವಲಿಂಗದ ಮುಖವು ಧರ್ಮವನ್ನ ಸೂಚಿಸುತ್ತದೆ. ಈ ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಯು ಒಂದು ಮತವನ್ನ ಅನುಸರಿಸುತ್ತಿರುತ್ತಾನೆ. ಧರ್ಮವು ಮಾನವನ ಬದುಕಿಗೆ ಪೂರಕವಾದದ್ದು. ಧರ್ಮವು ವ್ಯಕ್ತಿಯ ಜೀವನವನ್ನ ಪ್ರಭಾವಿತಗೊಳಿಸುತ್ತದೆ. ಜೀವನವನ್ನ ಅನುಸರಿಸಲು ಧರ್ಮವು ಅಗತ್ಯವಾಗಿ ಬೇಕಾದುದು. ಅದು ಇಲ್ಲದೆ ಜೀವನವನ್ನ ಊಹಿಸಲು ಕೂಡ ಸಾಧ್ಯವಿಲ್ಲ. ಧರ್ಮವನ್ನು ಅನುಸರಿಸುವುದರಿಂದ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸಮತೋಲನ, ಸ್ಥಿರತೆಯನ್ನ ಕಾಣಲು ಸಾಧ್ಯ. ದಕ್ಷಿಣಾಭಿಮುಖವಾಗಿರುವ ಶಿವನ ಮುಖವು ಅರ್ಥ ಅಂದರೆ ಸಂಪತ್ತನ್ನ ಸೂಚಿಸುತ್ತದೆ. ಸಂಪತ್ತನ್ನ ಸಂಪಾದನೆ ಮಾಡುವುದರಿಂದ ಭೌತಿಕ ಶ್ರೇಯಸ್ಸು, ಆರ್ಥಿಕ ಶ್ರೇಯಸ್ಸಿನೊಂದಿಗೆ ಪ್ರಪಂಚದ ವಿಜಯವನ್ನ ಸಾಧಿಸಲು ಸಾಧ್ಯವಾಗುವುದು. ಆದರೆ ಈ ಸಂಪತ್ತಿನ ಸಂಪಾದನೆಯು ನ್ಯಾಯದ ಮಾರ್ಗದಿಂದ ಆಗಿರಬೇಕು. ನಮ್ಮ ಜೀವನವು ನಾವು ಅಂದುಕೊಂಡಂತೆ ನಡೆಸಬೇಕಾದರೆ, ಇತರರೊಂದಿಗೆ ನಮ್ಮ ಸಮಾನತೆಯನ್ನ ಕಾಪಾಡಿಕೊಳ್ಳಬೇಕಾದರೆ ಸಂಪಾದನೆ ಬಹುಮುಖ್ಯವಾಗಿರುತ್ತೆ. ಹಾಗಾಗಿ ಸಂಪತ್ತು ಎಂಬುದು ಧರ್ಮದಷ್ಟೇ ಶ್ರೇಷ್ಠವಾದ ವಿಷಯವಾಗಿದೆ. ಪಶ್ಚಿಮಾಭಿಮುಖವಾಗಿ ನೋಡುತ್ತಿರುವ ಶಿವಲಿಂಗದ ಮುಖವು ಕಾಮವನ್ನ ಸೂಚಿಸುತ್ತದೆ. ಕಾಮ ಎಂದರೆ ದೈಹಿಕವಾದ ಆಕಾಂಕ್ಷೆಗಳು ಮಾತ್ರವಲ್ಲ, ಬದಲಾಗಿ ಭಾವನಾತ್ಮಕ ಆಕಾಂಕ್ಷೆಗಳು. ಜೀವನದಲ್ಲಿ ನಮ್ಮ ಮನಸ್ಸು ಬಯಸಿದ ಬಯಕೆಗಳನ್ನ ಸಾಧಿಸಿಕೊಳ್ಳುವುದು, ಹಾಗೆ ನಾವು ಬಯಸಿದಂತೆ ಜೀವನ ನಡೆಸುವುದು, ಇವುಗಳೆಲ್ಲವೂ ಕಾಮದ ಸಂಕೇತವಾಗಿದೆ. ಆದರೆ ಕಾಮದ ದೃಷ್ಟಿಯಿಂದ ಮತ್ತೊಬ್ಬರ ಜೀವನಕ್ಕೆ ತೊಂದರೆ ಉಂಟು ಮಾಡುವಂತಹ ಹುಚ್ಚು ಆಸೆ ಆಕಾಂಕ್ಷೆಗಳನ್ನ ಈಡೇರಿಸುತ್ತಾ ಜೀವನ ನಡೆಸುವುದು ಸರಿಯಾದ ಮಾರ್ಗವಲ್ಲ. ಸರಿಯಾದ ಸಂದರ್ಭದಲ್ಲಿ ಧರ್ಮಾರ್ಥ ಮಾರ್ಗವಾಗಿ ನಮ್ಮ ಮನಸ್ಸು ಬಯಸಿದ ವಿಷಯವು ಒಳ್ಳೆಯದಾದುದೇ ಎಂಬುದನ್ನು ಸ್ಪಷ್ಟವಾಗಿ ನಿರ್ಧರಿಸಿ ಮುಂದಿನ ಕ್ರಮಗಳನ್ನು ಕೈಗೊಳ್ಳಬೇಕು. ಹಾಗೆ ಆಗದಿದ್ದಲ್ಲಿ ಮನುಷ್ಯನ ಜೀವನವು ವಿನಾಶದ ಅಂಚನ್ನ ಕಾಣುವುದು ಎಂಬ ಅರ್ಥವನ್ನ ಈ ಮುಖವು ಸೂಚಿಸುತ್ತದೆ. ಉತ್ತರಾಭಿಮುಖವಾಗಿರುವ ಶಿವಲಿಂಗದ ನಾಲ್ಕನೇ ಮುಖವು ಮೋಕ್ಷವನ್ನ ಅರ್ಥೈಸುತ್ತದೆ. ಮೋಕ್ಷ ಅಂದರೆ ಧರ್ಮ, ಅರ್ಥ ಹಾಗೂ ಕಾಮ ಇವುಗಳನ್ನ ತ್ಯಜಿಸಿ ಜೀವನ ಚಕ್ರದಿಂದ ವಿಮುಕ್ತನಾಗುವುದು, ಆತ್ಮವನ್ನ ಪವಿತ್ರಗೊಳಿಸಿ ಪರಮಾತ್ಮನಲ್ಲಿ ಲೀನಗೊಂಡು ಮೋಕ್ಷವನ್ನ ಕಾಣುವುದು. ಒಂದ್ ವೇಳೆ ಮೋಕ್ಷವನ್ನ ಕಾಣದ ವ್ಯಕ್ತಿಯು ಮತ್ತೆ ಮನುಷ್ಯನಾಗಿ ಜನಿಸಿ ಪ್ರಾಪಂಚಿಕ ಲೋಕದಲ್ಲಿ ಮತ್ತಷ್ಟು ಸಮಸ್ಯೆ ಬಾಧೆಗಳ ಬಲೆಯಲ್ಲಿ ಸಿಲುಕಿಕೊಳ್ಳುತ್ತಾನೆ. ಉತ್ತರಾಭಿಮುಖವಾಗಿರುವ ಶಿವನ ಈ ಮುಖವು ಶಿವನ ದಿವ್ಯ ರೂಪಗಳನ್ನ ಪ್ರತಿಬಿಂಬಿಸುತ್ತದೆ. ಇದು ಮನುಷ್ಯನನ್ನ ಮೋಕ್ಷದ ಮಾರ್ಗದತ್ತ ಪ್ರಯಾಣಿಸುವಂತೆ ಪ್ರೇರೇಪಿಸುತ್ತದೆ. ಶಿವಲಿಂಗದ ಈ ನಾಲ್ಕು ಮುಖಗಳಲ್ಲಿ ಅದೃಶ್ಯವಾಗಿರುವ ಐದನೇ ಮುಖವೂ ಕೂಡ ಇದೆ. ಇದು ಸೃಷ್ಟಿಗೆ ರೂಪವನ್ನ ನೀಡಿದ ಬ್ರಹ್ಮನನ್ನ ಸೂಚಿಸೋದ್ರಿಂದ ಈ ಮುಖವು ಮೇಲ್ಮುಖವಾಗಿ ನಿಂತಿದೆ ಎಂದು ನಂಬಲಾಗುತ್ತೆ. ಈ ಎಲ್ಲ ಮುಖವು ಆ ಪರಮಶಿವನ ದೃಷ್ಟಿ ಹಾಗೂ ಸೃಷ್ಟಿಯ ವ್ಯಾಪಕತೆಯನ್ನ ತಿಳಿಸಿಕೊಡುತ್ತದೆ. ಅಷ್ಟೇ ಅಲ್ಲದೆ ಈ ಮುಖಲಿಂಗವು ಮಾನವನ ಜೀವನದ ಹಲವು ವಿಷಯಗಳನ್ನ ಸೂಚಿಸುತ್ತದೆ. ಜೊತೆಗೆ ಪ್ರತಿಯೊಂದು ಭಕ್ತನನ್ನ ಆಧ್ಯಾತ್ಮಿಕತೆಯ ಮಾರ್ಗದತ್ತ ಕೊಂಡೊಯ್ಯುತ್ತದೆ. ಅಷ್ಟೇ ಅಲ್ಲದೆ ಈ ಶಿವಲಿಂಗದ ದರ್ಶನ ಪಡೆದವರು ಮನಶಾಂತಿಯಿಂದ ತಲ್ಲೀನರಾಗುತ್ತಾರೆ. ಸ್ನೇಹಿತರೆ, ಮೇಲೆ ಹೇಳಿರುವಂತೆ ಈ ದೇವಾಲಯದ ಗರ್ಭಗುಡಿಯೊಳಗೆ ನಾಲ್ಕು ಮಂದಿ ಅರ್ಚಕರು ಮಾತ್ರ ಪ್ರವೇಶವನ್ನ ಪಡೆದಿರುತ್ತಾರೆ. ಈ ದೇವಾಲಯದಲ್ಲಿ ಪ್ರತ್ಯೇಕವಾಗಿ ನಿಯಮಿಸಿದ ನಾಲ್ಕು ಜನ ಅರ್ಚಕರು ಮಾತ್ರ ಶಿವಲಿಂಗದ ಗರ್ಭಗುಡಿಯ ಒಳಗೆ ಹೋಗಿ ಆತನನ್ನ ಪೂಜಿಸ್ತಾರೆ. ಸಾಮಾನ್ಯ ಭಕ್ತರನ್ನೊಳಗೊಂಡಂತೆ ಇತರ ಅರ್ಚಕರಿಗೂ ಕೂಡ ಈ ಗರ್ಭಗುಡಿಯ ಒಳಗೆ ಅವಕಾಶವಿಲ್ಲ. ಇವರನ್ನ ಭಟ್ಟ ಅರ್ಚಕರು ಎಂದು ಕರೆಯುತ್ತಾರೆ. ಇಲ್ಲಿನ ಪೌರೋಹಿತ್ಯ ಇತರೆ ದೇವಾಲಯಗಳಿಗಿಂತ ಭಿನ್ನವಾಗಿದೆ. ಅಂದರೆ ಪಶುಪತಿನಾಥನ ಪೌರೋಹಿತ್ಯ ಅನುವಂಶಿಕವಾಗಿಲ್ಲ, ಬದಲಾಗಿ ವಿದ್ವಾಂಸರ ಗುಂಪಿನಿಂದ ಪುರೋಹಿತರನ್ನ ಆಯ್ಕೆ ಮಾಡಲಾಗುತ್ತೆ. ಆಯ್ಕೆಯಾದ ಅರ್ಚಕರನ್ನ ಪಶುಪತಿನಾಥನ ಪೂಜೆ ಹಾಗೂ ದೈನಂದಿನ ಪೂಜೆಯನ್ನು ನಿರ್ವಹಿಸಲು ಕಠ್ಮಂಡುಗೆ ಕಳಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ದೇವಾಲಯದಲ್ಲಿ ಪೂಜೆ ಮಾಡುವ ಅರ್ಚಕರಿಗೆ ಕಠಿಣವಾದ ನಿಯಮಗಳು ಕೂಡ ಇರುತ್ತವೆ. ಗರ್ಭಗುಡಿಯ ಒಳಗೆ ಇರುವ ಶಿವಲಿಂಗದ ಪಾವಿತ್ರತೆಯನ್ನ ಕಾಪಾಡುವುದರ ಜೊತೆಗೆ ಈ ಮಹಾಶಿವಲಿಂಗವನ್ನ ಪೂಜಿಸುವ ನೀತಿ ನಿಯಮಾವಳಿಗಳು ಈ ಅರ್ಚಕರಿಗೆ ಮಾತ್ರ ತಿಳಿದಿರುತ್ತದೆ. ಇಲ್ಲಿ ವಿಶೇಷವಾಗಿರುವ ಅಂಶ ಏನಂದ್ರೆ ಇಲ್ಲಿ ಪೂಜೆ ಮಾಡುವ ಪುರೋಹಿತರು ಕರ್ನಾಟಕದ ಉನ್ನತ ಶಿಕ್ಷಣ ಪಡೆದ ವೈದಿಕ ಕರ್ನಾಟಕ ಬ್ರಾಹ್ಮಣ ವಿದ್ವಾಂಸರಾಗಿದ್ದಾರೆ ಅನ್ನೋದೇ ನಮ್ಮ ಹೆಮ್ಮೆ. ವಿಶ್ವದ ಅತ್ಯಂತ ಮಹತ್ವ ಹಾಗೂ ಪ್ರಸಿದ್ಧ ದೇವಾಲಯವಾದ ಈ ಶಿವನ ದೇವಾಲಯವು ಯುನೆಸ್ಕೋ ವಿಶ್ವ ಪಾರಂಪರ ತಾಣಗಳ ಪಟ್ಟಿಯಲ್ಲಿ ಸೇರಿಕೊಂಡಿದೆ. ಇಲ್ಲಿ ಮತ್ತೊಂದು ಮುಖ್ಯವಾದ ಅಂಶ ಏನಂದ್ರೆ ಪ್ರಾಚೀನ ಕಾಲದಲ್ಲಿ ಈ ದೇವಾಲಯದ ಒಳಗೆ ಪ್ರವೇಶಿಸಲು ಕೇವಲ ಹಿಂದೂಗಳಿಗೆ ಮಾತ್ರ ಅವಕಾಶ ಇತ್ತು. ಉಳಿದವರು ದೇವಸ್ಥಾನದ ಇನ್ನೊಂದು ಭಾಗದಲ್ಲಿ ನಿಂತು ನೋಡಬಹುದು ಇತ್ತು ಅಷ್ಟೇ. ಪಶುಪತಿನಾಥನ ದೇವಾಲಯದ ಗರ್ಭಗುಡಿಯಲ್ಲಿ ಬೆಳಗುತ್ತಿರುವ ಅಖಂಡ ಜ್ಯೋತಿಯು ಈ ದೇವಾಲಯದ ಅದ್ಭುತ ರಹಸ್ಯಗಳಲ್ಲಿ ಒಂದಾಗಿದೆ. ಹೌದು, ಈ ದೇವಾಲಯದ ದಿವ್ಯ ಜ್ಯೋತಿಯನ್ನ ಪುರಾತನ ಕಾಲದಲ್ಲಿ ಬೆಳಗಿಸಲಾಗಿದೆ ಎಂಬ ಪ್ರತೀತಿ ಇದೆ. ಅಂದಿನಿಂದ ಇಂದಿನವರೆಗೂ ಇದು ಯಾವುದೇ ಸಂದರ್ಭದಲ್ಲಿ ಆರಿ ಹೋಗದೆ ಸದಾಕಾಲ ಬೆಳಗುತ್ತಲೇ ಇದೆ ಎಂಬುದೇ ಒಂದು ವಿಶೇಷವಾಗಿದೆ. ಹೀಗೆ ನಿರಂತರವಾಗಿ ಬೆಳಗುತ್ತಿರುವ ಈ ದೀಪವು ಆ ಮಹಾಶಿವನ ನಿಜ ಸ್ವರೂಪವೇ ಆಗಿದೆ ಎಂಬುದು ಅಲ್ಲಿನ ಜನರ ನಂಬಿಕೆ. ಅಷ್ಟೇ ಅಲ್ಲ, ಇಲ್ಲಿಗೆ ಬಂದ ಭಕ್ತರು ಬೆಳಗುತ್ತಿರುವ ಈ ದೀಪವನ್ನು ನೋಡಿದಾಗ ಯಾವುದೋ ಒಂದು ದಿವ್ಯ ಶಕ್ತಿಯನ್ನು ನೋಡಿದ ಅನುಭವವನ್ನ ಪಡೆದಿರುವುದಂತೂ ಸತ್ಯ. ಈ ದೀಪದ ದರ್ಶನ ಪಡೆದವರಿಗೆ ಅಲ್ಲಿರುವ ನಕಾರಾತ್ಮಕ ಶಕ್ತಿಗಳು ತೊಲಗಿ ಸಕಾರಾತ್ಮಕ ಶಕ್ತಿಯ ಸಂಚಾರದ ಭಾವನೆಯನ್ನ ಪಡೆಯುತ್ತಾರೆ. ಹೀಗೆ ನಿರಂತರವಾಗಿ ಬೆಳಗುತ್ತಿರುವ ಈ ದೀಪವನ್ನ ನೋಡಲು, ಈ ದೀಪದ ಶಕ್ತಿಯ ಅನುಭವವನ್ನ ಪಡೆದುಕೊಳ್ಳಲು ಪ್ರಪಂಚದ ಮೂಲೆ ಮೂಲೆಯಿಂದ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಈ ದೇವಾಲಯದ ಪಕ್ಕದಲ್ಲಿ ಹರಿಯುತ್ತಿರುವ ಭಾಗಮತಿ ನದಿಯು ಬಹಳ ಪವಿತ್ರವಾದ ನದಿ ಎಂಬುದು ಹಿಂದೂ ಭಕ್ತರ ನಂಬಿಕೆಯಾಗಿದೆ. ಪುರಾಣದ ಪ್ರಕಾರ ಆ ಮಹಾಶಿವನು ಕೈಲಾಸದಿಂದ ಭೂಮಿಗೆ ಬಂದ ಸಂದರ್ಭದಲ್ಲಿ ಆತನ ಸಂಕಲ್ಪದಂತೆ ಭಾಗಮತಿ ನದಿಯು ಉದ್ಭವವಾಯಿತು ಎಂಬ ಮಾಹಿತಿ ಇದೆ. ಈ ನದಿಯಲ್ಲಿ ಹರಿಯುವ ನೀರು ಆ ಮಹಾಶಿವನ ಪ್ರಸಾದವಾಗಿರುವುದರಿಂದ ಈ ನೀರಿನಲ್ಲಿ ಸ್ನಾನವನ್ನ ಮಾಡೋದ್ರಿಂದ ಮಾನವನ ಪಾಪಕರ್ಮಗಳು ತೊಲಗುವುದು, ಹಾಗೆಯೇ ರೋಗಬಾಧೆಗಳು ದೂರವಾಗುವುದು ಎಂಬ ಭಾವನೆ ಇದೆ. ನೇಪಾಳ ದೇಶದ ರಾಜಧಾನಿಯಾದ ಕಾಠ್ಮಾಂಡು ದ್ವಾರದ ಮೂಲಕ ಹರಿಯುವ ಈ ನದಿಯನ್ನ ನೇಪಾಳ ದೇಶದ ಗಂಗಾ ನದಿ ಎಂದು ಕರೆಯಲಾಗುತ್ತೆ. ಪ್ರತಿದಿನ ಸೂರ್ಯೋದಯಕ್ಕೂ ಮುನ್ನ ಭಕ್ತರು ಈ ನದಿಯಲ್ಲಿ ಸ್ನಾನವನ್ನ ಮಾಡುವ ಮೂಲಕ ಪೂಜಾ ಕೈಂಕರ್ಯಗಳನ್ನ ಪ್ರಾರಂಭಿಸ್ತಾರೆ. ಇಲ್ಲಿ ಮತ್ತೊಂದು ವಿಶೇಷ ಏನಂದ್ರೆ ಈ ದೇವಾಲಯದ ಪಕ್ಕದಲ್ಲಿರುವ ಘಾಟ್ನಲ್ಲಿ ಮರಣ ಹೊಂದಿದವರಿಗೆ ಅಂತಿಮ ಸಂಸ್ಕಾರ ಕಾರ್ಯವನ್ನ ಮಾಡುವುದು ಬಹಳ ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಪದ್ಧತಿಯಾಗಿದೆ. ಮರಣ ಹೊಂದಿದ ವ್ಯಕ್ತಿಯನ್ನ ಸುಟ್ಟ ನಂತರ ಆತನ ಬೂದಿಯನ್ನ ಈ ನದಿಯ ನೀರಿನಲ್ಲಿ ಬಿಟ್ಟರೆ ಆತನ ಆತ್ಮವನ್ನ ಈ ನದಿಯ ನೀರು ಪವಿತ್ರಗೊಳಿಸುವುದಾಗಿ ಆತನ ಆತ್ಮವು ಪರಶಿವನಲ್ಲಿ ಲೀನವಾಗುವುದು ಎಂಬುದು ಭಕ್ತರ ನಂಬಿಕೆ.
ಈ ಪಶುಪತಿನಾಥ ದೇವಾಲಯಕ್ಕೆ ಯಾರು ಭೇಟಿ ನೀಡುತ್ತಾರೋ, ಇಲ್ಲಿ ಯಾರು ಶಿವನ ಆರಾಧನೆ ಹಾಗೂ ಭಜನೆಯನ್ನ ಮಾಡ್ತಾರೋ ಅವರ ಜೀವನದಲ್ಲಿ ಇರುವ ಪಾಪಕರ್ಮಗಳು ತೊಳೆಯುತ್ತದೆ, ಭಕ್ತರ ಮನದಾಸೆಗಳು ಈಡೇರುತ್ತದೆ, ಜೊತೆಗೆ ಆ ಶಿವನ ಆಶೀರ್ವಾದ ಹಾಗೂ ಪ್ರೀತಿಗೆ ಪಾತ್ರರಾಗುತ್ತಾರೆ ಎಂದು ಹೇಳಲಾಗುವುದು. ಈ ದೇವಾಲಯದ ದೃಢವಾದ ನಿರ್ಮಾಣದಿಂದ ಹಿಡಿದು ಪವಿತ್ರತೆಯವರೆಗೆ ಪ್ರಪಂಚ ವ್ಯಾಪ್ತಿಯಾಗಿ ಪ್ರಸಿದ್ಧತೆಯನ್ನ ಪಡೆದಿದೆ. ಈ ದೇವಾಲಯವು ನಿರ್ಮಾಣವಾಗಿ ಹಲವು ಶತಮಾನಗಳೇ ಕಳೆದು ಹೋದರೂ ಇಂದಿನವರೆಗೂ ಎದುರಾದ ಬಿರುಗಾಳಿಗೂ ಭೂಕಂಪನಕ್ಕೂ ಪ್ರಕೃತಿಯ ಕ್ರೂರ ನರ್ತನಗಳಿಗೂ ಈ ದೇವಾಲಯ ಮಾತ್ರ ಕಿಂಚಿತ್ತೂ ಅಲುಗಾಡಲಿಲ್ಲ. ಈ ದೇವಾಲಯದ ಪಕ್ಕದಲ್ಲಿದ್ದ ಸಣ್ಣ ಸಣ್ಣ ಕಟ್ಟಡಗಳೆಲ್ಲವೂ ಪ್ರಕೃತಿ ವಿಪತ್ತಿಗೆ ನಾಶವಾದರೂ ಪ್ರಧಾನ ದೇವಾಲಯ ಹಾಗೂ ಶಿವನನ್ನ ಸ್ಥಾಪಿಸಲ್ಪಟ್ಟ ಗರ್ಭಗುಡಿ ಇವತ್ತಿಗೂ ಕೂಡ ಹಾಗೆಯೇ ನಿಂತಿದೆ. ಅಷ್ಟೇ ಅಲ್ಲ, ಎರಡು ಸಾವಿರದ ಹದಿನೈದರ ಏಪ್ರಿಲ್ ಇಪ್ಪತ್ತ ಐದರಂದು ಸಂಭವಿಸಿದ ಭೂಕಂಪನವು ಇಡೀ ನೇಪಾಳ ದೇಶವನ್ನೇ ಬೆಚ್ಚಿ ಬೀಳಿಸಿತು. ಈ ಭೂಕಂಪನದಿಂದ ಅನೇಕ ಪರಂಪರೆಯ ತಾಣಗಳು ಮತ್ತು ರಚನೆಗಳು ನಾಶಗೊಂಡವು. ಆದರೆ ಪ್ರಾಚೀನ ಪಶುಪತಿನಾಥ ದೇವಾಲಯ ಮಾತ್ರ ಭಾಗಮತಿ ನದಿಯ ದಡದಲ್ಲಿ ಬಲವಾಗಿ ನಿಂತಿದೆ. ಆದರೆ ಇದೆಲ್ಲವೂ ಖಂಡಿತವಾಗಿಯೂ ಆ ಪರಶಿವನ ಶಕ್ತಿಯಿಂದ ಸಾಧ್ಯವಾಗಿದೆ ಎಂಬುದು ಜನರ ನಂಬಿಕೆಯಾಗಿದೆ. ಆದರೆ ವೈಜ್ಞಾನಿಕ ಅಂಶವನ್ನ ಗಮನಿಸಿದ್ರೆ ಇದಕ್ಕೆ ಮುಖ್ಯ ಕಾರಣ ಆ ದೇವಾಲಯದ ರಚನೆಯಾಗಿದೆ. ಹೌದು, ಪಶುಪತಿನಾಥ ದೇವಾಲಯವು ಪಗೋಡ ವಿನ್ಯಾಸದ ಮೂಲಕ ನಿರ್ಮಾಣವಾಗಿದೆ. ಈ ವಿನ್ಯಾಸವು ಭೂಕಂಪನದ ಸಮಯದಲ್ಲಿ ಸಮತೋಲನವನ್ನ ಕಾಯ್ದುಕೊಳ್ಳುತ್ತದೆ ಹಾಗೂ ಗುರುತ್ವಾಕರ್ಷಣೆಯ ಕೇಂದ್ರವನ್ನ ಬಹುತೇಕವಾಗಿ ಸ್ಥಿರವಾಗಿರಿಸಿಕೊಳ್ಳುತ್ತವೆ. ಈ ದೇವಾಲಯದ ಮತ್ತೊಂದು ಅದ್ಭುತವೆಂದರೆ ನಂದಿ ವಿಗ್ರಹ. ಪಶುಪತಿನಾಥ ದೇವಾಲಯದ ಪ್ರವೇಶ ದ್ವಾರದ ಬಳಿಯೇ ಶಿವನ ಪರಮ ಭಕ್ತ ಹಾಗೂ ಶಿವನ ವಾಹನವಾದ ನಂದಿ ವಿಗ್ರಹವು ಪ್ರತಿಷ್ಠಾಪನೆಯಾಗಿದೆ. ಈ ವಿಗ್ರಹವನ್ನ ನೋಡಿದಾಗ ಧ್ಯಾನ ಭಂಗಿಯಲ್ಲಿ ಕುಳಿತುಕೊಂಡಂತೆ ಭಾಸವಾಗುತ್ತೆ. ಈ ನಂದಿಯು ನಿರಂತರವಾಗಿ ತನ್ನ ಸ್ವಾಮಿ ಮಹಾಶಿವನ ಧ್ಯಾನದಲ್ಲಿ ಮುಳುಗಿರೋದ್ರಿಂದ ಈ ವಿಗ್ರಹದ ಮುಂದೆ ಕುಳಿತುಕೊಂಡು ಅಥವಾ ನಿಂತುಕೊಂಡು ತಮ್ಮ ಕೋರಿಕೆಗಳನ್ನ ಪ್ರಾರ್ಥಿಸಿಕೊಂಡರೆ ಅದು ನೇರವಾಗಿ ಶಿವನ ಬಳಿಯೇ ತಲುಪುವುದು ಎಂಬುದು ಭಕ್ತರ ನಂಬಿಕೆ. ಆದರೆ ಇಲ್ಲಿ ಅಚ್ಚರಿಯ ಸಂಗತಿ ಅಂದ್ರೆ ಈ ನಂದಿ ವಿಗ್ರಹದ ಕಣ್ಣುಗಳಲ್ಲಿ ಶಿವಲಿಂಗದ ಪ್ರತಿಬಿಂಬವು ಬಹಳ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇಲ್ಲಿಗೆ ಬರುವ ಭಕ್ತರು ನಿಜವಾದ ಭಕ್ತಿಯಿಂದ ಈ ವಿಗ್ರಹದ ಕಣ್ಣನ್ನ ನೋಡಿದ್ರೆ ಅದರಲ್ಲಿ ಶಿವಲಿಂಗದ ಪ್ರತಿಬಿಂಬವು ಗೋಚರಿಸುವುದಂತೂ ಸತ್ಯ. ಇದು ಆ ಪರಶಿವನ ಮೇಲೆ ಇರುವ ನಿಜವಾದ ಭಕ್ತಿ ಹಾಗೂ ವಿಶ್ವಾಸವನ್ನ ಸೂಚಿಸುತ್ತದೆ. ಈ ದೇವಾಲಯದ ಶಿವನ ದರ್ಶನವನ್ನ ಪಡೆದ ನಂತರ ಆ ಪರಿಸರದಲ್ಲಿ ಆ ವ್ಯಕ್ತಿಯು ಮರಣ ಹೊಂದಿದ್ರೆ ಆ ವ್ಯಕ್ತಿಯು ಖಂಡಿತವಾಗಿಯೂ ಮೋಕ್ಷವನ್ನ ಪಡೆಯುತ್ತಾನೆ ಎಂಬುದು ಭಕ್ತ ಜನರ ನಂಬಿಕೆ. ಇದು ಜೀವರಾಶಿಗಳ ಪ್ರಾಣರಕ್ಷಕನು, ಸರಳ ಪೂಜೆ ಹಾಗೂ ಭಕ್ತಿಗೆ ಒಲಿಯುವ ಪಶುಪತಿನಾಥನಾದ ಆ ಪರಶಿವನ ಕುತೂಹಲಕಾರಿ ಸಂಗತಿಗಳು.